ನಮಸ್ಕಾರ ವೀಕ್ಷಕರೇ, ನಾನು ಸೌಜನ್ಯ ರಜತ್. ನೀವು ನೋಡ್ತಾ ಇದ್ದೀರಾ Adyanth art world. ಇಂದು ಒಂದು ಒಳ್ಳೆ ಟಾಪಿಕ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಉತ್ಥಾನ ದ್ವಾದಶಿ. ಉತ್ಥಾನ ದ್ವಾದಶಿ ಎಂದರೇನು? ಇದು ಯಾವಾಗ ಬರುತ್ತೆ? ಉತ್ಥಾನ ದ್ವಾದಶಿ ಎಂದೇ ತುಳಸಿ ಹಬ್ಬವನ್ನ ಮಾಡೋಕೆ ಕಾರಣವೇನು? ಈ ಎಲ್ಲ ಮಾಹಿತಿ ನಿಮ್ಮ ಮುಂದೆ. ಉತ್ಥಾನ ದ್ವಾದಶಿ ಅಥವಾ ತುಳಸಿ ಪೂಜೆ ಅಥವಾ ತುಳಸಿ ವಿವಾಹ ಭಾರತದ ದಕ್ಷಿಣ ಭಾಗದಲ್ಲಿ ವಿಶೇಷವಾಗಿ ಕಾರ್ತೀಕ ಮಾಸ ಶುಕ್ಲ ಪಕ್ಷದ ದಿನ ಈ ಹಬ್ಬವನ್ನ ಆಚರಿಸಲಾಗುತ್ತೆ. ಚಾತುರ್ಮಾಸ ಆಷಾಢ ಶುಕ್ಲ ಪಕ್ಷದ ಏಕಾದಶಿಯಂದು ಶ್ರೀಹರಿಯು ಯೋಗ ನಿದ್ದೆಗೆ ಜಾರುತ್ತಾರೆ. ಈ ಚಾತುರ್ಮಾಸದಲ್ಲಿ ಮದುವೆಗಳಂತಹ ಯಾವುದೇ ಆಚರಣೆಗಳಿಗೆ ಅಶುಭವೆಂದು ಪರಿಗಣಿಸಲಾಗುತ್ತೆ. ಉತ್ಥಾನ ದ್ವಾದಶಿಯಂದು ಚಾತುರ್ಮಾಸ ಕೊನೆಗೊಳ್ಳುವ ದಿನವಾಗಿದೆ. ಭಗವಾನ್ ವಿಷ್ಣು ನಾಲ್ಕು ತಿಂಗಳ ದೀರ್ಘ ನಿದ್ರೆಯ ನಂತರ ಎಚ್ಚೆತ್ತುಕೊಳ್ಳುತ್ತಾರೆ ಎಂದು ನಂಬಲಾಗುತ್ತೆ. ಹಾಗಾಗಿ ಆತನನ್ನ ಉತ್ತಿಷ್ಟೋತ್ತಿಷ್ಟ ಗೋವಿಂದ ಉತ್ತಿಷ್ಟ ಗರುಡಧ್ವಜ ಉತ್ತಿಷ್ಟ ಕಮಲಾ ಕಂಠ ತ್ರೈಲೋಕ್ಯಂ ಮಂಗಳಂ ಕುರು ಎಂಬ ಮಂತ್ರವನ್ನು ಪಠಿಸುವ ಮೂಲಕ ಅಭಿಷೇಕವನ್ನ ಮಾಡಲಾಗುತ್ತೆ. ಇದರ ಅರ್ಥ, ಗರುಡ ಲಾಂಛನವಿರುವ ಧ್ವಜವನ್ನು ಹಿಡಿದಿರುವ ಓ ಗೋವಿಂದ, ಎದ್ದೇಳು, ವಿಶ್ವಕ್ಕೆ ನಿಮ್ಮ ರಕ್ಷಣೆ ಮತ್ತು ಸಾಂತ್ವನವನ್ನು ನೀಡಲು ನಿಮ್ಮ ನಿದ್ರೆಯನ್ನ ಬದಿಗಿಡು. ಹಾಗಾಗಿ ಉತ್ಥಾನ ದ್ವಾದಶಿಯನ್ನ ಕಾರ್ತೀಕ ಮಾಸದ ಹನ್ನೆರಡನೇ ದಿನದಂದು ಆಚರಿಸಲಾಗುತ್ತೆ. ತುಳಸಿ ದೇವಿಯು ಭಗವಾನ್ ವಿಷ್ಣುವನ್ನು ಇಂದು ಮದುವೆಯಾದಳು ಅಂತ ನಂಬಲಾಗುತ್ತೆ. ಬಲಿಪಾಡ್ಯಮಿಯ ನಂತರದ ಹನ್ನೆರಡನೇ ದಿನದಂದು ಇದನ್ನು ಆಚರಿಸಲಾಗುತ್ತೆ. ಆದ್ದರಿಂದ ಉತ್ಥಾನ ದ್ವಾದಶಿ ಎಂಬ ಹೆಸರನ್ನು ಕಿರು ದೀಪಾವಳಿ ಎಂದು ಕರೆಯಲಾಗುತ್ತೆ. ಇದು ಹಿಂದೂ ವಿವಾಹದ ಮಂಗಳಕರ ಋತುವಿನ ಆರಂಭ ಅಂತ ಸೂಚಿಸಲಾಗುತ್ತೆ. ಈ ದಿನದಂದು ತುಳಸಿಯನ್ನು ತನ್ನ ಸ್ವಂತ ಮಗಳೆಂದು ಪರಿಗಣಿಸಿ ತುಳಸಿಯನ್ನು ಕೊಡುವವನು ಕನ್ಯಾದಾನವನ್ನು ಮಾಡಿದ ಎಲ್ಲ ಪುಣ್ಯವನ್ನು ಪಡೆಯುತ್ತಾನೆ. ಈ ರೀತಿ ನಂಬಿಕೆ ನಮ್ಮಲ್ಲಿದೆ. ಸಾಮಾನ್ಯವಾಗಿ ನಾವು ಸಸ್ಯಗಳನ್ನು ಪೂಜೆ ಮಾಡೋದು ತುಳಸಿಯನ್ನ ಮಾತ್ರ. ಭಗವಾನ್ ವಿಷ್ಣುವಿನೊಂದಿಗೆ ತುಳಸಿ ಸಸ್ಯದ ವಿವಾಹ ಭಕ್ತಿ, ವೈವಾಹಿಕ ಸಾಮರಸ್ಯ, ಮಾನವರು ಮತ್ತು ಪ್ರಕೃತಿಯ ನಡುವಿನ ಪವಿತ್ರ ಬಂಧವನ್ನ ನಮಗೆ ತಿಳಿಸುತ್ತೆ. ಕೊನೆಯದಾಗಿ ತುಳಸಿ ವಿವಾಹದ ಬಗ್ಗೆ ಹೇಳಲೇಬೇಕು. ತುಳಸಿ ಹಬ್ಬ ಒಂದು ಪವಿತ್ರ ಹಿಂದೂ ಹಬ್ಬವಾಗಿದೆ. ಭಕ್ತರು ಸಾಲಿಗ್ರಾಮ ಶಿಲಾರೂಪದಲ್ಲಿ ವಿಷ್ಣುವಿನ ಜೊತೆ ತುಳಸಿ ದೇವಿಯ ಧಾರ್ಮಿಕ ವಿವಾಹವನ್ನು ನಡೆಸುವ ಮೂಲಕ ಈ ಸಂದರ್ಭವನ್ನ ಆಚರಿಸುತ್ತಾರೆ. ಕುಟುಂಬವು ಸಾಲಿಗ್ರಾಮ ಶಿಲೆಯನ್ನು ಹೊಂದಿಲ್ಲದಿದ್ದರೆ ನಲ್ಲಿಕಾಯಿ ಸಸ್ಯವು ವಿಷ್ಣುವನ್ನ ಪ್ರತಿನಿಧಿಸುತ್ತೆ. ಹಾಗಾಗಿಯೇ ತುಳಸಿ ವಿವಾಹದಂದು ನಲ್ಲಿಕಾಯಿ ಸಸಿಯನ್ನ ಪೂಜೆಗೆ ತರೋದು. ತುಳಸಿಯು ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ಸಸ್ಯ. ಆದ್ದರಿಂದಲೇ ಪುರಾಣಗಳಲ್ಲಿ ಈ ಸಸ್ಯಕ್ಕೆ ವಿಶೇಷ ಸ್ಥಾನವಿದೆ. ಇದು ಉತ್ಥಾನ ದ್ವಾದಶಿ ಅಥವಾ ತುಳಸಿ ವಿವಾಹದ ಬಗ್ಗೆ ಇರುವಂತಹ ಮಾಹಿತಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ನಂಬ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.